Hi friends, welcome back to my YouTube channel. ಎಂಚೆಲ್ಲರು ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೆ ನಂದು ಇಂಥ ವ್ಲಾಗ್ನ ಸ್ಟಾರ್ಟ್ ಮಾಡ್ತಂದಿಲ್ಲ.
ಬರ್ಪ ಬತ್ತಂಡ ಅಲ್ಪೋಣಿ.
ಹ್ಞೂ.
ಓಕೆ.
Okay, done. ಎಂಕಲ್ ಬಾರೆ ತೋಟ ಪೋಂದಿಲ್ಲ ಪಂಡ ಕೂಡ ಬಾರೆ ತೋಟಡು ಕೂಡ ಎಂಚಿನ ನಾವು ಕೆಂಪಾದ ತೂವರೆಗ ಒಂದಿಜ್ಜಿ ಹೆಡ್ಲು ಪೂರ ಬಾರಿ ಕೆಂಪಾದ ಪೋತುಂಡು. ಅಂಚಾದ್ ಬಾರೆ ತೋಟ ಪೋಡಿ ಇನಿ ಮರ್ತ್ ಹಾಕೊಡು ಪಣೊಂದುಲ್ಲೆರ್ ಕೂಡ. ದೆಗೋ ಎಂಕಲ್ನ ಜಸ್ತೆ ಸಮ ಇಜ್ಜಿ ಇಂಚೊಂದುಂಡು. ಅಂಚಾದ್ ಪೂರ ರೋಗ ಬರೊಂದುಂಡು. ತೂಕ ಇತ್ತೆ ಪೋಯಿ ಎನ್ನ ಬಾಲೆಲ್ಲ ಬರೊಂದುಲ್ಲೆ. ಅಂಚನೆ ಇನಿ ಹಿಡ್ದು ಎನ್ನ ಮಗಲೆಗ್ಲ ರಜೆ ಸಿಕ್ಕುದು. ಅಂಚಾದ್ ಅಲ್ಲ ಉಲ್ಲಲ ಅವಳು ಪಪ್ಪನ ಒಟ್ಟುಗು. ನಾನು ಬಾರದ ಹೆಡ್ಲು ಪೂರ ಕರ್ತ್ ಪಾಡೊಂದುಲ್ಲೆ. ಬಲ ಪಂಡೆರ್ ಬೇಗ ಬೇಲೆ ಮಲ್ತದ. ಅಂಚಾದ್ ಇಲ್ಲದ ಪೂರ ಬೇಲೆ ಬೇಗ ಮಲ್ತದಿತ್ತು ಪಿದಾಡ್ದೆ. ಇತ್ತೆ ಪೋವೊಂದುಲ್ಲ. ತೂವೊಂದಿಪ್ಪೊಲಿ ಮೂಲೊಂಜಿ ಗಿಡ ಎಡ್ಡೆ ಸೇವಂತಿಗೆ ಗಿಡ ಲೆಕ್ಕ ಎಂಚ ಉಂಡು ತೂಲೆ. ಇಡೀ ತೋಟಡ್ಲ ಉಂಡು ಒಂದು ಒಂಜಿ ಪಾಡಿನ ಇತ್ತುಂಡ ಯಾವು ನೆತ್ತ ಪೂರ ಗಿಡ ಬರ್ಪುಂಡು ತೋಟ ತುಂಬಲ. ಉಂದು ಬಾರಿ ಹಳು. ಇತ್ತೆ ಪೋಯಿ ಎಂಕಲ ಬಾಲೆ ಇದ ಮುಟ್ಟ ಟಿವಿ ತೂವಂತೆ. ಎಂಕೆ ಎನ್ನ ಇಲ್ಲದ ಬೇಲೆನೆ ಸಮ ಆಂಡ್ ಇದ ಮುಟ್ಟ. ನಾಯಿ ದೂಕುನು. ಎನ್ನ ಬಾಲೆ ಬರ್ಪುಂಡು ಬಾರೆ ತೋಟ ಪೋರೆಗೆ ಬೇಜಾರಾಪುಂಡು. ಯಾನ್ ಡೈಲಿ ಪೋಂದಿತ್ತೆ ಬಜಿರ್ ಕೊಯ್ಯರೆಗ್. ಅಂಡ ಎಂಕ್ ಅವು ಗೊತ್ತಾವುಂತುಜಿ. ಕೋಡೆ ಮೊರಣಿ ಮತ್ತೆ ತೂನಗ ಮಂಡೆ ಬೆಚ್ಚ ಆದ್ ನನ್ನ ಹಸ್ಬೆಂಡಿಗ್ ದಾದ ಮಲ್ಪುನಂದೆ ಗೊತ್ತಾಪುಜಿ ಪನೊಂದುಲ್ಲೆರ್. ತೂವೊಡು ನನ ಮರ್ದ್ ಹಾಕಿ ಬೊಕ್ಕ ದಾದ ಆಪುಂಡು ಪಂಡುದು. ನಾಯಿದಾಯೆಗ್ ಇಂಚ ಸುತ್ತು ಬರ್ಪುನು. ಎನ್ನ ಮಗಲ್ಲ ತೋಟಡ್ ಉಲ್ಲೊಲು ತೋಜಿಪಾವೆ ಇತ್ತೆ. ಅಲೆನ್ ವ್ಲಾಗ್ಡ್ ಕಮ್ಮಿ ತೋಜಾದಿನಿ, ಶಾಲೆ ಪಿದಾಡ್ನಗ ಮಾತ್ರ ತೋಜಾದಿನಿ ಯಾನ್. ಬೇಲೆ ಮಲ್ತೊಂದುಲ್ಲಕ್ಕ ದಂಟ್ ಬರ ದಂಟ್ ನಾನು ಬಲೆ ಯಾನ್ ಇಂಚಿ ಬುಡ್ಪೆ ತಬುರು ಐಕನೆ ಬಾಲೆ ದಂಟ್ರಿಗೆ ಅಪ್ಪುಜಿ ಅಂತ ಅಂತ ನೆಟ್ ಬಲೆ ಎಡೆ ಬಲೆ ಬಲೆ. ಹಾಂ ಸುಕ್ರೆ, ಹ್ಞೂ ಸುಕ್ರೆ.
ಅನ್ನ ಖಾರ ಕೂಡ ಬರ್ತದೆ.
ಹ್ಞೂ ಪತ್ತುಜಿ ಬಲೆ ಅಂತ ದೆರ್ಪೆ ಬಲೆ. ಯಾನ್ ಇರೆನ್ ದೆರ್ಪುವೆ ಅವೆನ್ನ ದೆಪ್ಪುಜಿ. ಐಕಲ್ ಪೋಡು ಇಂಕಲೆ ದಾಲ ಮಂಪುಜೆವು ಅಬ್ಬಾ. ಓ ತುಲೆ ಎನ್ನ ಮಗಲ್ನ ಬೇಲೆ ದಾದ ಒಂದುಂಡು ಪಂಡದು ಪೂರ ಹೆಡ್ಲು ತಕೊಂಡು ಪಾಡೊಂದುಂಡು. ಐಕ್ಲ ಬೇಲೆ ಮಲ್ತು ಮಲ್ತು ಸಾಕಾದಿಪ್ಪೊಡು.
ಹ್ಞೂ ಶೆಟ್ರೆ ನಾನು ಪಾತೇರು ಜರ ಶೆಟ್ರೆ ಸಾಕಂಡ ಮುಲ್ತುಲೆ ಪೂರ ನೆನ್ ಕಡ್ತದಿಡೆ ಮತ್ತೆ ಕೊಣಂತ ಪಾಡ್ದೀನಿ.
ಪಪ್ಪ ಒಂಜಿ ನೆನ್ ಪಾಡ್ತಿದ್ದೆ ಆಮೇಲೆ ಅಲ್ಲು ಪೂರ ಪರಂಪು.
ತುಡ್ಡತ್ತ ಇರು ಶಾಲೆ ರಜೆ ಸಿಕ್ಕಿನ ಸಿಕ್ಕಿನ ಒಂಜಿ ಬೇಲೆಲ್ಲ ಸಿಕ್ಕದು ಉಂಡತ್ತ ಮಗಳ. ಕಂದ ನಾ ಬಾಲ್ಯದ ಮೋನೆ ತಲೆ ದೊಂಬುಡು ಕೆಂಪು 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 ಟೊಮೆಟೊ ಆತನ ಮುಖದ ಮನೆ ತೇಜ ಪಲ್ಲೆ.
ಬೊಬ್ಬಿ ಬೊಬ್ಬಿ.
ಪಾಪದ.
ಕೆಲಸ ಮಾಡ್ತದ ನಿಕೊಂಡೆ ಉಂಟುವನ ಕೆಲಸ ಮಾಡ್ತ ಕೊಡ್ತೇನೆ ನಾನು.
ಇಂಕನ ರೆಡ್ ಜೋಕ್ಲೇನ ಬೇಲೆತ್ತಿದೆ ಅಯ್ಯ ನನ್ನ ಕೆಲಸ ಮಂತು ಕೊರ್ಪಿನ್ಗೆ. ಹಾ.
ನೀ ಬಲ ಬಲ.
ಪಪ್ಪನ್ ಲೆಪ್ಪು.
ಚಪ್ಪಲಿ.
ಓಲು.
ಚಪ್ಪಲಿ ಇದೆ.
ಕೆಂಪಾತನಿಯ ಬಾಲೆ ಟೊಮೆಟೊ ಪರ್ಲಕ್ಕಾತಂತಲ್ಲ ಕೆನ್ನತಲ್ಲ.
ಕೆಲಸ ಮಾಡ್ತ ಕೊಟ್ಟೆ ಅವತ್ತು ಉಂಟು.
ಓ.
ಓಕೆ ಪಪ್ಪ ಪಪ್ಪ ಬಲ ಪಪ್ಪ ಪಪ್ಪ ಬಲ. ಏ ಬಲ ಬಲ.
ಏನು ನೆಟ್ ಪತಂದೆ.
ಪ್ಲೀಸ್.
ಏನ ತೂವರುಂಡು ಏನೇನು? ದಾಲ ಕಡ ಬರ್ತಿಜರಿ ಅನ್ನಿ ದಮಟ ತೀಯ ದಾಲ ಇತ್ತಿಜಿ.
ಇಪ್ಪಡಿ ಅಂಕೊಂಚೂರು ಕೊರ್ಲಮ್ಮ.
ಹೌದು ಮಾರ್ರೆ.
ಬೊಬ್ಬಿ ತಪ್ಪದಿ ಬಲ ತಪ್ಪದಿ ತಪ್ಪದಿ ಈ ಒಂದೇ ನಾನೊಂದು ಕೆಲಸ ಮಾಡ್ತು ಕೊಟ್ಟಿಲ್ಲ ನೀವು ಉಂಟು ಒಂದ್ಸರಿ.
ಕೇಳೋದೇ ಇಲ್ಲ ಮಾರ್ರೆ.
ಒಂದ್ಸರಿ ನಾನು ಒಂದ್ಸರಿ ಆಯ್ತಾ? ಹ್ಮ್. ಬಲ.
ಹಾ.
ಏನ ಮಲ್ತ್ ಕೊರ್ಪರ ಅಕ್ಕಗ?
ಅಲ್ಲ, ಈಗೆಲ್ಲ ಮೇಲ್ ಬಂದಾತದ, ಅದೆಲ್ಲ ಮುಗಿದ ಕತೆ ಮುಗ್ದೋಗ್ಯದ.
ಚಿನ್ನಮ್ಮ.
ಅದು ಸತ್ತೋಗಿರ್ತದೆ.
ಕಾಪಿ ಪೂರ ಪರ್ದಾಂಡು ಕಾಪಿ ಪರ್ದಾದ್ ಇತ್ತೆ ಜೋಕುಲು ಗೊಬ್ಬೊಂದುಲ್ಲೆರ್ ಮೂಲು. ಮಗೆ ನನ ಉಂತರೆಗ್ ಮಲ್ತ್ ಕೊರ್ಪೆಗೆ.
ಹ್ಮ್.
ಐಟ್ ಉಂತೊಡ್ಗೆ.
ಹ್ಮ್.
ಹ್ಞೂ.
ಒಂದ್ಸರಿ ಮತ್ತೆ ಕೊಟ್ಟೆ.
ಹ್ಞೂ.
ಸಾಯಿಲ್ ಮಾರ.
ಏನಕ್ಕೆ ಅವು ಮಲ್ತ್ ಕೊರ್ಪುನ?
ಓ ಕಲ್ಲು ಜಜ್ಜಬೇಕಿತ್ತು, ತಲೆ ಎಲ್ಲ ಕೆಟ್ಟ ಹಣ
ಏನಕ್ಕ? ದಾದೆಕ್ಕ ಉಂತಾರೆ. ಹ್ಞೂ ತಿರ್ತ್ ನೆಲಟ್ ಉಂತು ಜೊಲ್ಗೆನಾ?
ಈಗ ಅಂತ ಬಲ ಮಾಡೋದು ಮಾರ. ಹ್ಮ್. ಹ್ಮ್.
ಎನ್ನ ಮಗಲ್ತುಲ ಇಂಚ ಉಂತೊಡ್ಗೆ ಅವು ಮಣ್ಣು ರಾಶಿ ಪಾಡ್ಕೊರ್ನೆ ಇಟ್ಟು ಇಟ್ಟು ಉಂತೊಡ್ಗೆ.
ಹ್ಮ್.
ಅದು
ಹಾಂ.
ಸುಸ್ತಾತ ನಿನ್ನೆ ರಾತ್ರಿ ಸಮಾನ ನಿದ್ದೆ ಬರ್ಪುಂಡು.
ಹಾಂ, ಏನು?
ಸುಸ್ತಾಂಡ? ಹ್ಞೂ, ಸಮಾ ನಿದ್ರೆ ಬರೋಡು, ಸಮಾ ಉಣೋಡು, ಸಮಾ ಕೆಲಸ ಮಲ್ಪೊಡು ರಜೆಟ್.
ಸಾಯಣ ಸಾಯಲ್, ಸುಮ್ಮನೆ ನೀನು.
ಹ್ಮ್.
ಅತ್ತಾ? ಹ್ಞೂ,
ಹ್ಮ್.
ಅದ್ರ ಬದಲು ಕಾಪಿ ಹಾಕು.
ಅತ್ತಾ?
ಓ, ಇಂಚ ಕೆಲಸ ಬೊಡ್ಚಿ.
<laughs> ಓದುನ ಒಲಿಯಾ?
ಹಾಂ.
ಓದುನ ಬರೆವನ ಒಲಿಯಾ?
ಎಂತ ಹೋಮ್ವರ್ಕ್ ಆತಿಜಿ ಅನ್ನ ಕನ್ನಡ ಕಾಪಿ, ಹಿಂದಿ ಕಾಪಿ.
ಹಾಂ.
ಆತು ಜಿನನ್ಲ.
ಏ, ಇಲ್ಲ ಇಲ್ಲ, ನೀನು ಅದಕ್ಕೆ
ಹಾಂ.
ಇಂಗ್ಲೀಷ್ ಕಾಪಿದ ಮಾತ್ರ ಒಂದು ತಿಂಗಳು ಫುಲ್ ಮುಗ್ಸಾಯಿ.
ಹಂತ ಹಂತ ಹೋಗಿ ಮಾಡು. ಒಂದೇ ಸರಿ ಮಾಡೋಕ್ಕಾಗದಿದ್ರೆ ಹಂತ ಹಂತ ಹೋಗಿ ಮಾಡು.
ಹ್ಞೂ, ಒಂಜಿ ತಿಂಗೊಲು.
ಅಂದ್ರೆ ಈ ತಿಂಗಳು
ಹ್ಞೂ
ಕಾಪಿ ಗಿಡನೇ ಹಾಕು.
ಮುಗ್ಸಾಯಿ.
ಹ್ಞೂ
ಅನ್ನ ಏಳು ದಿನ ಬೊಡ್ಚಿ.
ಹ್ಞೂ
ಹ್ಞೂ.
ಅವು ಬೊಕ್ಕ ಬರೆವಲ್ಲಿ ಎಂಚಲ ಆಪುಂಡು. ಕೆಲಸರ ಮಲ್ಪೊಡು ಕಂದ,
ಅಬ್ಬ,
ಹ್ಞೂ.
ಒಂತೆ ಕೆಲಸ.
ಅಂಡ ಕೆಲಸ ಮಲ್ಪ ಇಂಚ ಕೆಲಸ
ಎಂತ ಹೊಡೆದಿ ಇವತ್ತು?
ಇಂಚ ಕೆಲಸ ಅಮ್ಮ ಪಪ್ಪ ಪೂರ ಕೆಲಸ ಮಲ್ಪೇರತ್ತ.
ಬೊಡ್ಚಿ. ಅಂಡ ಈಗಲೇ ಏನಾದ್ರು ಮಲ್ಲಗುಲತ್ತ.
ಮಲ್ಲಗಲ ಅಂಡ ನಿಗಲೆಡ್ ಹೆಚ್ಚು ಕೆಲಸ ಐತೆ. ಇಲ್ಲಡ್ ಪೂರ ಮಲ್ತದು ಬತ್ತೀನಿ ಯಾನ್.
ಹಾಂ.
ಕುಂಟರ್ದದು, ಅಟ್ಟಿಲ್ ಮಲ್ತದು, ಬೊರಿದು
ಎನ್ನ ಮುಂದೆ ಕೀರ್ತಿಯಾ ಉಂಡು
ಹಾಂ.
ಪೂರ ಮಲ್ತದು ಬತ್ತೀನಿ.
ಕೆಲಸ.
ಇತ್ತೆ ಒಂಜಿ ಗಂಟೆ ಕೆಲಸ ಮಲ್ತ ಈತ್ ಸುಸ್ತಾಂಡ್ ಪಂಡ ನನ ಕೆಲಸ ಮಲ್ಪೊಡತ್ತಾ?
ಹಾಂ.
ಹಾಂ ಹಾಂ ಹಾಂ
ಹಾಂ.
ಕೆಲಸ ಆಪುಜಿ ಎಂದೇನಂದ್ರೆ ಬಲ್ಲಿ ಮಲ್ತಂಡ ಪೂರಲ ಆಪುಂಡು.
ಈತ್ ಪೊರ್ತು ಮಲ್ತೊಂದಿತ್ತೆ
ಹಾಂ.
ಈತ್ ಪೊರ್ತು ಮಲ್ತ ಅಂದ್ ಆಂಡಲ
ಅಂಚನೆ ಇತ್ತೆ ಒಂದ್
ಹಾಂ.
ಕೆಲಸ ಮಲ್ಪೊಡು.
ಹ್ಮ್.
ಇಡೀ ದಿನಲ ಆತು ದಿನಲ ದಾಲ ಕೆಲಸ ಮಲ್ಪರೆ ಕೊರ್ಪುಜಿ.
ಇನಿ ಮೆಂತೆ ಗಂಜಿ ತಿಂತುಂಡತ್ತ.
ಇನ್ನಿತೆ ಎಂಕಲ್ಲ ಮಲ್ಪೊಡತ್ತ ಮೂಲ.
ಇನಿ ಮೆಂತೆ ಗಂಜಿ ಅತ್ತ, ಇನಿ ಬಡವಲ ಅವನುಂಡು ಎಂಕಿತ್ತೆ.
ಹೌದಪ್ಪ. ಹ್ಞೂ.
ಹ್ಞೂ ಇನಿ ಕಾಂಡೆ ಮೆಂತೆ ಗಂಜಿ ಮಲ್ತಿತ್ತೆ, ಅವು ತಿಂದದಿತ್ತೆ ಬಡ ಆಪುಂಡು.
ಹ್ಞೂ.
ಎಂಕಲೆಗ್ ಮಾತೆರೆಗ್ಲ ಇಷ್ಟ, ಎಂಕು ಎನ್ನ ಕಂಡನಿಗ್ ಬಾಲೆಗ್ ಪೂರ ಮೊಲೆಗ್ ಒರ್ತಿಗ್ ಇಷ್ಟ ಇಜ್ಜಿ.
ಹ್ಞೂ.
ಅಂಚಾದಿತ್ತೆ ಒಂತೆ ತಿಂತೊಲು ಒಂದು ಬಡ ಒಂದುಂಡಿಗೆ.
ಹೌದು ಹೌದು ಹೌದು.
ಓಕೆ, ಇತ್ತೆ ನನ ಎಂಕುಲು ಕೆಲಸ ಶುರು ಮಲ್ಪುಗ.
ಐಕೆ ಇತ್ತೆ ಇಲ್ಲ ಪೋದಾದನ ತಿನಂಬರ್ಕಂದ್ ಪೋಯಿ.
ಇಲ್ಲ ಪೋದು ಏನ ತಿನ್ಪ ಏನ?
ಉಂಡಲ್ಲ.
ಹ್ಞೂ.
ಹ್ಞೂ, ಕಡುಬುಲ ಉಂಡು.
ಕಡುಂಬು.
ಇಲ್ಲಪ್ಪ, ಹೆಡ್ಲ ಕುಯ್ತಾ ಇದ್ದೀನಿ.
ಎನ್ನ ಹಸ್ಬೆಂಡ್ ಫೋನ್ ಪಾತೆರೊಂದುಲ್ಲೆರ್, ಆರ್ನ ಫ್ರೆಂಡ್ ಇಂಚ ಆತುಂಡು ಪನೊಂದುಲ್ಲೆರ್ ತೂವೊಂದಿಪ್ಪೊಲಿ.
ಫಸ್ಟ್ ಮಾಡಿ ಒಂದು ಸ್ಪ್ರೇ ಮಾಡ್ಬೇಕು ಈಗ. ಹ್ಞೂ. ಯಕ್ಷಗಾನದಲ್ಲ ಅಥವಾ ಟೆಂಟ್ ಯಾವ್ದಾದ್ರು ತರ್ಬೇಕು ಈಗ.
ದಾದ ಮಲ್ಪುನ ದಾನಿ ಅನ್ಪಂಡು ತರೆ ಬೆಚ್ಚ ಆತುಂಡು ಅರೆಗ್ಲ.
ಹ್ಞೂ.
ಫುಲ್ಲು ಕೆಂಪಾದ್ ಪೋತುಂಡು. ಗೊತ್ತಿಜ್ಜಿ ನನ ದಾದ ಆಪುಂಡು ಪಂಡುದು. ಯಾಪಲ ಉಂದೇ ಆವೊಂದುಂಡು. ಬರ್ಸ ಜೋರು ಬತ್ತಿನದ ಆನಿಲ ಇಂಚನೆ ಆಂಡ್.
ಹ್ಞೂ.
ಎಂಕಲ್ನ ನಾಯಿ ಇಲ್ತಲೆ.
ಅದೇ ಅದೇ ಅದೇ.
ಉಂದು ಫಸ್ಟ್ ಎನ್ನ ಹಸ್ಬೆಂಡ್ ಒಟ್ಟಿಗೆ ಬತ್ತಿತ್ತುಂಡು, ಒಂದಿತ್ತೆ ಎನ್ನ ಒಟ್ಟಿಗೆ ಬತ್ತೀನಿ.
ಹ್ಞೂ. ಹ್ಞೂ.
ಅಮ್ಮ, ಎಂಕಲ್ ಇಲ್ಲದ ಬೊಲ್ದು ನಾಯಿ
ಹಾಂ ಹಾಂ
ಹ್ಞೂ.
ಅಲ್ಲಿ ಶಾಲೆ ಉಂಡತ್ತ ಗಣಪತಿ ದೇವಸ್ಥಾನ.
ಹ್ಞೂ.
ಚುಂಗೆಂಚಿನತ ಕಂಬಳಿ ಬರಿ ತಾಗದ್ನ ದಾನೆ ಅತ.
ಅಲ್ಲಿ ಇತ್ತು ಕಂಬಳಿಪುರಿತ ಉಂಡು.
ಹ್ಞೂ.
ಓಲ್?
ಅಲ್ಲ, ಹಾ, ಕಂಬಳಿಪುರಿ ಸುಮಾರು ಇತ್ತು.
ಹ್ಞೂ, ಅವು ಉಂಡು ನೆಟ್ ಮಾತ ಕೆಲವು ಪೂರ ಈ ಹೆಡ್ಲೈಟ್ ಪೂರ ಒಂದು ಪೂರ ಓಪನ್ ಆತನತ.
ಹ್ಞೂ. ಹ್ಞೂ. ಹ್ಞೂ.
ಹಾ.
ಹ್ಞೂ. ಹ್ಞೂ.
ಒಂದು ಪೂರ ಇಟ್ಟು ಇತ್ತುಂಡಿಗೆ ಅವೇ. ಏಯ್
ಹ್ಞೂ. ಹ್ಞೂ.
ಫ್ರೆಂಡ್ಸ್ ತೂವೊಂದಿಪ್ಪೊಲಿ ಯಾನ್ ಪಾಡ್ದಿನ ಬಾರದಿರಲ್ ಪೂರ ಕೆಂಪಾತ. ಇತ್ತಿನ ಅಮ್ಮ ಪಪ್ಪ ಮಾತ್ರ ಬಾಳೆ ತೋಟ ಬತ್ ಕೆಲಸ ಮಲ್ತೊಂದಿತ್ತೆರ್. ಅಂಡ ಇನಿ ಯಾನ್ಲ ಬೋದೆ ಅಂಡ ಸುಸ್ತಾತುಂಡು ಎಂಕ್. ತೂವೊಂದಿಪ್ಪೊಲಿ ಗಿಡಕುಲು ಪೂರ ಎಂಚೆಂಚ ಆತ ಅಂದ್. ಬಾ ಬಾರೆ ಗಿಡ ಪೂರ ಕೆಂಪಾತುಂಡು ಬುಡಟ್. ತೂವೊಡು ನನ ದಾದ ಆಪುಂಡಂದು. ಬಾಲೆ ದಾಗಲ ಬತ್ತುದು ಎಂಕ್ ದಾದಾಂಡ ಒಂಜಿ ಮಲ್ತ್ ಪೋಂದಿತ್ತೆಗೆ. ಇನಿಲ ಮಲ್ತೆ ಸುಸ್ತಾತುಂಡು ಎಂಕ್ ಆವಂದೇ ಇಜ್ಜಿ. ದಾದ ಮಲ್ಪುನು ತೂವೊಡು ಫ್ರೆಂಡ್ಸ್.
ಎನ್ನ ಜೋಕುಲು ತೂಲೆ ಮೂಲಿತ್ತೆ ನೆಟೆ ಒಂಜಿ ತುಂಡು ಇತ್ತುಂಡು ಐತ ಮಿತ್ತ್ ಕುದೊಂದು ಗೊಬ್ಬೊಂದುಲ್ಲೆರ್. ಇತ್ತೆ ಬತ್ತಿನಿ ಕೂಡ ಇಲ್ಲ ಪೋಡು ಪಂಡೆ ಬಾಲೆ.
ಅಮ್ಮ ಮೂಲು ಕಪ್ಪೆ.
ಅಂಚಾದ್ ಇಲ್ಲ ಪೋದು ಇತ್ತೆ ಬತ್ತ. ನನ ಇತ್ತೆ ಕೆಲಸ ಶುರು ಮಲ್ಪೊಡು. ಒಯ್ಕ್
ಮೂಲುಂಡು ಕಪ್ಪೆ.
ಇಪ್ಪಡ್ ಇಪ್ಪಡ್ ದಾಲ ಆಪುಜಿ.
ತುಲಾಯಿ ಅವು ಏನ ಕಪ್ಪೆ?
ಗೊತ್ತಿಜ್ಜಿ.
ಸೇಮ್ ಮರತಲಕನ ಉಂಡು.
ಹಾಂ, ಮರ ತಾಂಡ ಮರ ಕಪ್ಪೆ ಇಪ್ಪು, ಎಂಕ್ ಗೊತ್ತಿಜ್ಜೆ.
ಹ್ಮ್.
ಏನಂದದು ಆಯ್ ಬೇನೆ ಮಲ್ಪರೆ ಬಲ್ಲಿ. ಹಾಂ ಅವ್ವ ಮುಲ್ತಿಲ್ಲ ಇರುವೆರ್ಲ ಮೂಲು.
ಏನ?
ತೂವೊಂದಿಪ್ಪೊಲಿ ನಮ್ಮ ಮಗಲ್ ಕೆಲಸ ಮಲ್ತೊಂದುಲ್ಲಲ್ಲ ಅಂಚನೆ ಆಟಲ ಆವೊಂದುಂಡು ಐತ ಒಟ್ಟಿಗೆ. ತೂಲೆ ಮೂಲು ಅವೆನ್ ಪೂರ ಏ ಅವು ಪೂರ ಕಲೆ ಆಪುಂಡು ಅಂಗಿ ಪೂರ ನೀರು ಪೂರ ಶುರು ಮಾಂಡ ಇತ್ತೆ ಅಂಗಿಡ್ ಕಲೆ ಆಪುಂಡು ಅಂಚ ಪದ ಪೊಡ್ಚಿ ಕೈಕ್ ಪೂರ ಪೂರ ಒಟ್ಟು ಮಲ್ಪುಲೆ ಅಮ್ಮ, ಒಟ್ಟು ಮಲ್ಪತ್ತನ್ಲೆ ಪೂರ ಅವ.
ರಡ್ಡೆ ರಡ್ಡೆ ಪತ್ತ ಪೋಪೆ. ಹ್ಮ್.
ಹ್ಞೂ ಮಗಲ್ ಕೆಲಸ ಮಲ್ತೊಂದುಲ್ಲಲು. ಉಂದು ಪೂರ ತೂಲೆ ನೆಟ್ಟಿತ್ತಿನವೆನ್ ಪೂರ ಇಂಚ ಇಪ್ಪುಂಡತ ಉಂದೆಟ್ ಪೂರ ಉಂದಾದಿತ್ತಿನವೆನ್ ನೆಟೆ ಮಾತ ಕಟ್ ಮಲ್ತ್ ಪಾಡಿನಿ ಸುಮಾರು ಹೆಡ್ಲುನ ಕಟ್ ಮಲ್ತುದು ಪಾಡ್ದಿನ. ಅವು ಎಂಚ ಆತುಂಡು ಪಂಡ ತೋಜಾಗ ನನೊಂಜಿ ಗಿಡಟ್ ಎಂಚ ಉಂಡು ಅಂದುದು.
ಇಂಚ ಪತ್ತ ಪೋಪೆ.
ಹಾಂ, ಪೂರ ಕೆಂಪಾದ್ ಪೋತುಂಡು ಫುಲ್ಲು. ಅಂಚಾದ್ ಐನ್ ಪೂರ ಕಟ್ ಮಲ್ಪೊಡು ನನ ಇಡೀ ತೋಟಡ್ಲ ಕಟ್ ಮಲ್ಪೊಡು. ಅಪ್ಪ ತೂಲೆ ಇಂಚ ಉಂಡು. ಉಂದು ಪೂರ ರೋಗ ಬೋದಿಂಗೆ ಮರಣಿ ಒಂಜಿ ಬರ್ಸ ಬತ್ತುಂಡತ್ತ ಜೋರಾದ ಆ ಬರ್ಸಡ್ ಉಂದು ಇಂಚಾದ್ ಪೋಂಡು ಎಂಕ್ಲೆಲ ಗೊತ್ತಾಯಿಜಿ ತಕ್ಷಣಗ್. ಇತ್ತೆ ಸುಮಾರು ರಡ್ಡ್ ಮೂಜಿ ದಿನ ಆಯಿ ಬೊಕ ಎಂಕ್ಲು ಎಂಕುಲ್ಲ ತೂಯಿನಿ ಉಂದೆನ್. ತೂಲೆ ಇಂಚ ಆತುಂಡು ಉಂದೆನ್ ಪೂರ ಇತ್ತೆ ಈ ಥರ ಫುಲ್ಲು ಮೂಲು ಇಂಚಿ ಪೂರ ಕಟ್ ಮಲ್ತುದಾಂಡ್ ಇಡೆ ಮುಟ್ಟ ನನ ಅಂಚಿಡ್ದ್ ಪೂರ ಕಟ್ ಆವೊಡು. ಇನಿ ಇತ್ತೆ ಉಂದೇ ಬೇಲೆ ಆಪುಂಡು ಎಂಕ್ಲೆಗ್ ಉಂದೆನ್ ಪೂರ ಕಟ್ ಮಲ್ತುದು ದೆಕ್ಪತೊಂದು ಪೋಪುನ. ನನಲ ಉಣಸ್ ಆತುಜಿ ಗಂಟೆ ಬತ್ತ್ ಒಂಜರೆ ಆಂಡ್ ಇತ್ತೆ ನನ ಉಣಸ್ ಮಲ್ತೊಂಬರೊಡು. ತೂಲೆ ಮಗೆಲ ಕೆಲಸ ಮಲ್ತೊಂದುಲ್ಲೆ. ನಾ ಬಾಲೆಲ ಉಂದೆನ್ ಪೂರ ಮೂಲು ಓಲ್ಲ ತೋಟಡ್ ಪಾಡುಲಕ್ಕ ಇಜ್ಜಿ ಕಟ್ ಮಲ್ತಿನ ಉಂದೆನ್ ಪೂರ ಪತೊಂದು ಪೋದು ಬದಿಕ್ ಓಲ್ಲ ಪಾಡೊಡು.
ಇನಿ ಎಂಕನ ಫ್ಯಾಮಿಲಿ ಫುಲ್ ಮೂಲು ತೋಟಡೆ ಉಲ್ಲ ಕಾಂಡೆಡ್ದಿಂಚಿ. ಪೊಪ್ಪಲ ಮಗಲ್ಲ ಕಾಂಡೆಡ್ದು ಬತ್ತ್ ಕೆಲಸ ಮಲ್ತೊಂದಿತ್ತೆರ್. ಇತ್ತೆ ಯಾನು ಬಾಲೆ ಬತ್ತ. ಅಲೆ ಬಾಲೆ ಬೂರಿಂಡವ್ಲು ಬುಡ್ದುಲಕ ಪೋವೊಂದುಂಡು. ಆಪುಜಿ ಇರೆಗ್ ಬೊಡ್ಚಿ ಆಪುಜಿ ಪಂಡ ಕೇನುಜೆರ್. ಯಾನ್ಲ ಮಲ್ಪುವೆ ಅಂದದು. ತೂಲೆ ಅಲ್ಪ ಪೋವೊಂದಿಪ್ಪುನವು ಪತೊಂದು ತೋಟಡ್ದು ಪಿದಾಯಿ ಅಂಚಿ ಬದೀಕ್ ಒಲ್ಲ ಪಾಡೊಡು. ಓಕೆ ಫ್ರೆಂಡ್ಸ್, ಯಾನ್ ಒಂತೆ ಪಜಿರ್ ಕೊಯ್ಯೋಡು ಅಂದ್ ಬತ್ತೆ. ಐನೊಂತೆ ಜೋಕುಲು ಸರಿ ಮಲ್ಪೆರ್, ನಾನೊಂತೆ ಒಂತೆ ಪಜಿರ್ ಕೊಯ್ದು ಪತ ಪೋಡು. ಮಧ್ಯಾಹ್ನ ಮಿತ್ತ್ ಮರ್ದ್ ಹಾಕರೆ ಉಂಡು, ಮರ್ದ್ ಹಾಕಿ ಬೊಕ ಪಜಿರ್ ಕೊಯ್ಯರೆಗ್ ಆಪುಜಿ. ಅಂಚಾದ್ ಇತ್ತೆ ಪಜಿರ್ ಕೊಯ್ಯೋಡು. ಎನ್ನ ತೋಟಡ್ ವೇಷ ತೂಲೆ ಎಂಚ ಉಂಡು ಪಂಡುದು. ಸುಸ್ತಾದ್ ಪೋಂಡು ಎಂಕ್ಲ ಕೆಲಸ ಮಲ್ತ್ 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 ಬೇಜಾರ್ದ್ ಪೋಯೆ ಯಾನ್ಲ. ಇತ್ತೆ ಒಂತೆ ಪಜಿರ್ ಕೊಯ್ಕ ನನ ನಸು ಪೋನಗ ಒಂತೆ ಪಜಿರ್ ಪತೊಂದು ಪೋಕ ಬೊಕ ಮರ್ದ್ ಹಾಕುಗ ಪಂಡುದು. ಜೋಕ್ಲೆಗ್ಲ ಇನಿ ಬಾರಿ ಸುಸ್ತಾದ್ ಪೋಂಡು. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಪಜಿರ್ ಕೊಯ್ಯರೆಗ್ ಆತ್ ಗೊತ್ತಿತ್ತಿಜಿ ಪಂಡುದಿತ್ತೆ ಎನ್ನ ಕಣ್ಣನೆ ಕಲ್ಪಾದಿನಿ ಇಂದ್. ಇತ್ತೆ ಯಾನ್ ಒಂತೆ ಕಲ್ತೆ, ತೊಂದರೆ ಇಜ್ಜಿ. ಇನಿ ಎನ್ನ ಮಗಲಿಪ್ಪರೆ ಪೋದು ಒಂತೆ ವೀಡಿಯೋ ಮಲ್ಪರೆಗ್ ಆಪುಂಡು ಇಜ್ಜಿಡ ವೀಡಿಯೋ ಮಲ್ಪರೆಗ್ ಬಂಗ ಆವುಡು. ಪಜಿರ್ ಕೊಯ್ಯುನ ಏರೆಗ್ಲ ಗೊತ್ತಿತ್ತಿನ ಇಂಚೆನೆ ಅಂದ ಅಂದ್ ಕಮೆಂಟ್ ಮನ್ಪುಲೆ. ಬಾಲೆ ಬತ್ತೇನಾ? ಪಾಡ್ದು ಬರ್ತಾರೆ. ಹಾಂ, ಓಕೆ ಓಕೆ. ಹರಿಯರೇ ಬಂಗಾಂಡ ಬೊಡ್ಚಿ.
ತೂವೊಂದಿಪ್ಪೊಲಿ ಇತ್ತೆ ಅಮ್ಮ ಫುಲ್ ಪಜಿರ್ ಕೊಯ್ದು ಇಂಚಿ ಪಾಡೊಂದುಲ್ಲೆರ್. ತೂವೊಂದಿಪ್ಪೊಲಿ ಏತ್ ಪಜಿರ್ ಆತುಂಡು ತೋಟಡುಂದು. ತೂಲೆ ಓಲ್ ತೂಂಡಲ ಪಜಿರು. ಐಕೆ ಇತ್ತೆ ಮೂಲೆ ಪಜಿರ್ ಕೊಯ್ಯೊಂದುಲ್ಲ ಎಂಕುಲ್ಲ. ಇನಿ ಕುಡ ಪೊಸತ್ತಾದ್ ಬಜ್ಜೈ ಗಿಡ ನಡಿಯೆರ್. ಬಜ್ಜೈದ ಗಿಡನ ತಾರೆದ ಗಿಡನ ಗೊತ್ತಾಯ್ಜಿ ಫ್ರೆಂಡ್ಸ್. ಐಕೆ ಅಂತ ಕನ್ಫ್ಯೂಸ್ಡ್ ಉಲ್ಲೆ, ಒವ್ವಂದ್ ಗೊತ್ತಾವೊಂದಿಜ್ಜಿ ಎಂಕ್.
ಬಜ್ಜೈ ಗಿಡ ಅವು.
ತೂಲಿ ಅಮ್ಮನೆ ಪಂಡೆರ್ ಬಜ್ಜೈ ಗಿಡ ಪನೊಂದುಲ್ಲೆರ್. ತೂಲೆ ಮೂಲ ಒಂಜಿ ನಡ್ದಿತ್ತುಂಡ ಅವು ಇತ್ತೆ ಮಲ್ಲ ಆತುಂಡು ಇತ್ತೆ.
ಹೂವು ಒಂದು ತಾಳೆ ಗಿಡ.
ಒಂದು ತಾಳೆ ಗಿಡಗೆ, ಒಂದು ಬಜ್ಜೆ ಗಿಡಗೆ.
ಓಕೆ ಫ್ರೆಂಡ್ಸ್, ಇನ್ನಿತ ವ್ಲಾಗ್ನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಇರೆಗ್ ಆಂಡ್ಲ ಇಷ್ಟ ಆಂಡ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಅಂಚನೆ ಪೊಸತ್ತಾದ್ ಏರ್ ತೂವೊಂದುಲ್ಲರ ಅಕುಲು ಮಾತ ಸಬ್ಸ್ಕ್ರೈಬ್ ಮನ್ಪ್ಲೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. ಬಾಯ್ ಬಾಯ್.